Hi all, welcome to Chaitra Kannada vlogs. Friends, ಇವತ್ತು ನೋಡ್ಬೋದು ರವಿ ಭಟ್ಟವರು ಸಿಕ್ಕಿದ್ರು. ನಾವು ಹೋಟೆಲ್ಗೆ ಹೋಗಿದ್ವಿ, ನಾನು, ಅಮ್ಮ ಮತ್ತು ಚಾರು. ಚಾರು ಫಸ್ಟ್ ಎದ್ದಿದ್ದ, ಆಟೋದಲ್ಲಿ ಹಾಗೆ ಬರ್ತಾನೆ ಮಲ್ಕೊಂಡೇ ಬಿಟ್ಟ. ಬೆಳಗ್ಗೆಯಿಂದ ನಿದ್ದೆ ಮಾಡಿರಲಿಲ್ಲ, ಸೊ ಸಿಕ್ಕಾಪಟ್ಟೆ ನಿದ್ದೆ ಮಾಡಿಬಿಟ್ಟ. ಸೊ ನಾವು ಅವ್ರನ್ನ ಮಾತಾಡ್ಸಿದ್ವಿ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು, ಚೆನ್ನಾಗಿ ಮಾತಾಡಿದ್ರು. ಆಮೇಲೆ ಚಾರುನ ಮಾತಾಡ್ಸೋಕೆ ಇದು ಮಾಡಿದ್ರು, ಅವ್ನು ಫುಲ್ ಮಲ್ಕೊಂಡೇ ಬಿಟ್ಟಿದ್ದ. ಆಮೇಲೆ ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಫುಲ್ ನಿದ್ದೆ ಮಾಡ್ತಿದ್ದಾನೆ ಪಾ ಮಗ ಅಂತ ಅಂದ್ಬಿಟ್ಟು ಮಾತಾಡ್ಸ್ಕೊಂಡು ಹೋದರು. ಹಾಗೆ ಫಸ್ಟ್ ನಾವು ಸ್ಟಾರ್ಟರ್ಸಲ್ಲಿ ಮ್ಯಾಂಚೋ ಸೂಪ್ ತೊಗೊಂಡಿದ್ವಿ. ತುಂಬಾ ಟೇಸ್ಟಿಯಾಗಿತ್ತು, ಸಖತ್ತು. ಕೆಮ್ಮು ನೆಗಡಿ ಇರೋರ್ಗಂತೂ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಲಂಚ್ಗೆ ನಾವು ಪೂರಿ ಊಟ ತೊಗೊಂಡಿದ್ವಿ. ಆ ಪೂರಿ ಎಲ್ಲ ಸಕ್ಕತ್ತಾಗಿತ್ತು. ಎಲ್ಲ ಹೋಟ್ಲಲ್ಲಿ ತ್ರೀ ತ್ರೀ ಕೊಡೋರು, ಇವ್ರೇನು ಫೋರ್ ಕೊಟ್ಬಿಟ್ಟಿದ್ದಾರೆ ಹೊಸ್ದಾಗಿ. ತುಂಬಾ ಚೆನ್ನಾಗಿತ್ತು ಅಂತಲೇ ಅನ್ಬೋದು. ಊಟ ಎಲ್ಲ ಚೆನ್ನಾಗಿತ್ತು. ರಸಮ್ ಅಂತೂ ಖಾರ ಖಾರವಾಗೆಲ್ಲ ಚೆನ್ನಾಗಿತ್ತು. ಚಾರ್ವಿಕಿಗೆ ತಿನ್ಸೋಣ ಅಂತ ಅಂದರೆ ಅವ್ನು ಎಷ್ಟು ಎಬ್ರಿಸಿದ್ರೂ ಅವತ್ತು ಎದ್ದೊಳ್ತಾನೂ ಇಲ್ಲ. ಹಾಗಾಗಿ ನಾವೇ ಊಟ ಮಾಡ್ಕೊಂಡು ಹಾಗೆ ಹೀಗೆ ಮಾತಾಡಿಕೊಂಡು, ಹಾಗೆ ಇನ್ನೊಬ್ಬರು ಸ್ಟಾರ್ ಕೂಡ ಸಿಕ್ಕಿದ್ರು. ಯಾರು ಅಂತ ಅಂದರೆ ಪದ್ಮಾ ವಸಂತಿಯವರು. ಅವರು ಅವ್ರ ಫ್ಯಾಮಿಲಿ ಮಗ ಮತ್ತು ಮೊಮ್ಮಗು ಜೊತೆ ಎಲ್ಲ ಬಂದಿದ್ದರು. ಅವರು ಫುಲ್ಲು ಮಾಸ್ಕ್ ಎಲ್ಲ ಹಾಕ್ಕೊಂಬಿಟ್ಟಿದ್ರು. ಫಸ್ಟ್ ಇದೇನಪ್ಪ ಕೊರೋನಾ ಇಲ್ಲ ಏನೂ ಇಲ್ಲ, ಯಾರು ಇವ್ರು ಹಿಂಗೆ ಮಾಸ್ಕ್ ಹಾಕ್ಕೊಂಬಿಟ್ಟಿದಾರಲ್ಲ ಅಂತ ನಾನು ಅಂದ್ಕೊತಾ ಇದ್ದೆ. ಆಮೇಲೆ ಹ್ಯಾಂಡ್ ವಾಶ್ ಮಾಡಿ ಎಲ್ಲ ಊಟ ಎಲ್ಲ ತಿಂದು ಹ್ಯಾಂಡ್ ವಾಶ್ ಮಾಡಬೇಕಾದ್ರೆ ಅವಾಗ ಗೊತ್ತಾಯಿತು ಅವರು ಮಾಸ್ಕ್ ಎಲ್ಲ ತೆಗ್ದುಬಿಟ್ಟು ಊಟ ಮಾಡ್ತಾಯಿದ್ರು. ಪದ್ಮಾ ವಾಸಂತಿ ಅವರಲ್ವ ಇವರು ಅಂತ ಅಂದ್ಬಿಟ್ಟು ಮಾತಾಡ್ಸೋಕ್ಕೇನು ಹೋಗಲಿಲ್ಲ. ಯಾಕೆ ಅಂತ ಅಂದರೆ ಅವ್ರು ಅವರು ಅವ್ರ ಫ್ಯಾಮಿಲಿ ಜೊತೆ ಬಂದಾಗ ಪ್ರೈವೇಸಿ ಎಕ್ಸ್ಪೆಕ್ಟ್ ಮಾಡ್ತಾರಲ್ವ, ಸೊ ಹಾಗಾಗಿ ನಾವು ಏನು ಮಾತಾಡ್ಸೋಕೆ ಹೋಗಲಿಲ್ಲ. ಎಲ್ಲ ಊಟ ತಿಂದಾದಮೇಲೆ ನನ್ನ ಮಗ ಎದ್ದು ಕೂತಿದ್ದ ಇವಾಗ. ಸೊ ಇವಾಗ ತಿನ್ಸ್ಕೊಂಡು ಕೂತ್ಕೊಳ್ರೆ, ಅಮ್ಮಂಗೆ ಲೇಟ್ ಆಗುತ್ತೆ ಊರಿಗೆ ಹೋಗೋದಕ್ಕೆ ಅಂದ್ಬಿಟ್ಟು ನಾನು ಪಾರ್ಸೆಲ್ ತೊಗೊಂಬಂದೆ ರವೆ ಇಡ್ಲಿನ ಮನೆಗೆ ತಿನ್ನಿಸ್ದೆ. ಇದು ನೆಕ್ಸ್ಟ್ ಡೇ. ಎಲ್ಲರೂ ಏನು ಮಾಡ್ತಿದ್ದಾರೆ, ಎಲ್ಲ ಹೊರಟೋಗಿದ್ದಾರೆ, ಯಾರೂ ಫ್ರೆಂಡ್ಸ್ ಇಲ್ಲ ಅವನಿಗೆ ಚಾರ್ವಿಕಿಗೆ. ಅವ್ರಿವ್ರನ್ನ ಕರೆಯೋದಕ್ಕೆ ಅಕ್ಕ ಅಕ್ಕ ಅಂತೆಲ್ಲ ಕರೆದು ಇದು ಮಾಡ್ತಾ ಇದ್ದಾನೆ ನೋಡಿಕೊಂಡು. ಯಾರೂ ಬಂದಿರಲಿಲ್ಲ ಆಚೆಗೆ. ಪಾಪ ಅವನಿಗೂ ಸ್ಕೂಲ್ಗೆ ಹಾಕ್ಬೇಕು ಈ ಸತಿ, ಪ್ಲೇ ಹೋಮ್ಗೆ ಮಕ್ಕಳು ಆಟ ಆಡೋಕ್ಕಾದ್ರೂ ಸಿಗ್ತಾರೆ. ಆಮೇಲೆ ನಾನು ಬೆಳಗ್ಗೆನೇ ಇವತ್ತು ಒಂದೇ ಸತಿ ಅಡುಗೆ ಮಾಡಿಬಿಟ್ಟಿದ್ದೆ. ಸೊ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡೋಣ ಅಂದ್ಬಿಟ್ಟು ಬಸ್ಸಾರು ಮಾಡಿಬಿಟ್ಟಿದ್ದೆ. ಸೊ ನಮ್ಮ ಮನೆಯವರು ಪಲಾವ್ ಎಲ್ಲ ತೊಗೊಂಬರೋದಕ್ಕೆ ಹೇಳಿದರೆ ಪಲಾವ್ ಎಲ್ಲದು ಸಾಮಾನು ಏನು ಬರುತ್ತೆ ಗರಂ ಮಸಾಲ ಪೌಡ್ರು ಅದನ್ನು ತಂದಿದ್ದರು. ಸೊ ಅವರು ನಾನು ಬರ್ಕೊಟ್ಟಿದ್ದೆ, ಅಂಗಡಿಯವನು ಅದನ್ನು ಹಾಕ್ಕೊಟ್ಟಿದ್ದಾನೆ ಅಷ್ಟೇ, ಪಾಪ ಇವ್ರದ್ದು ಏನು ತಪ್ಪಿಲ್ಲ. ಸ್ವಲ್ಪ ಫ್ರೈ ಮಾಡಿಬಿಟ್ಟು ಉಗುರು ಬೆಚ್ಚಗೆ ಅದಾದಮೇಲೆ ಒಂದು ಗರಂ ಮಸಾಲ ಪೌಡ್ರು ಮಾಡ್ಕೊಳ್ಳೋಣ, ಹೋಮ್ ಮೇಡ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ.
ನನ್ನ ಮಗ ಇವತ್ತು ಅವನಾಗ ಅವನೇ ಫಸ್ಟ್ ಟೈಮ್ ಕನ್ನಡಕ ಹಾಕಿಸ್ಕೊಂಡ್ಬಿಟ್ಟಿದ್ದಾರೆ. ಏನು ಆಶ್ಚರ್ಯನ! ಹೆಂಗಿದೆ ಚಾರು? ಸೂಪರ್ ಅಲ್ಲ ಚಾರು? ಸೂಪರ್ ಅಂತ ತೋರ್ಸು, ಸೂಪರ್ ಅಂತ ಮಾಡು.
ಸೂಪರ್. <laughs> ಯಾರದು ಯಾರದು ಕನ್ನಡಕ ಹಾಕೊಂಡಿರೋದು? ಬಂಗಾರಿ, ಸೂಪರ್.
ಅವನ ಜೊತೆನೂ ಸ್ವಲ್ಪ ಆಟ ಆಡಿಕೊಂಡು ಆಮೇಲೆ ಮನೆಯೆಲ್ಲ ಫುಲ್ ಆಟ ಸಾಮಾನೆಲ್ಲ ಅಂಟ್ಕೋತಿದ್ದ. ಸರಿ ನೀನು ಆಟ ಆಡ್ಕೊ, ಒಂದು ಸ್ವಲ್ಪ ನಂಗೆ ಕೆಲಸ ಇದೆ ಅಂತ ಅಂದ್ಬಿಟ್ಟು ಫ್ರೀ ಬಿಟ್ಬಿಟ್ರೆ ಸಾಕು ಅಂದ್ಬಿಟ್ಟು ನಾನು ಹಾಗೆ ಬಂದೆ, ಆಟ ಆಡ್ತಾ ಇದ್ದಾನಲ್ಲ ಅಂತ ಅಂದ್ಬಿಟ್ಟು. ಸೊ ಗರಂ ಮಸಾಲ ನಾನು ಏನು ಫ್ರೈ ಮಾಡಿದ್ದೆ ಅದು ಸ್ವಲ್ಪ ಆರದ್ಮೇಲೆ ನಾನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ, ಫೈನ್ ಪೌಡ್ರ್ ಮಾಡ್ಕೊತಿದ್ದೀನಿ. ಆ ಜಾಕಾಯಿ ಒಂದಿತ್ತಲ್ಲ ಅದನ್ನು ನಾನು ಒಂದು ಸ್ವಲ್ಪ ಕುಟ್ಟಿ ಪುಡಿ ಮಾಡಿಬಿಟ್ಟು ಇದರಲ್ಲಿ ಕುಟಾಣಿನಲ್ಲಿ ಆಮೇಲೆ ಹಾಕ್ಕೊತೀನಿ. ಇಲ್ಲಾಂದರೆ ಮಿಕ್ಸಿ ಹೋಗುತ್ತೆ, ಅಷ್ಟು ಸ್ಟ್ರೆಂತ್ ಇರೋಲ್ಲ ಮಿಕ್ಸಿ. ಹಾಗಾಗಿ ಫಸ್ಟು ಕುಟ್ಬಿಟ್ಟು ಆಮೇಲೆ ಹಾಕ್ಕೊಂಡು ಮಿಕ್ಸಿ ಫೈನ್ ಪೌಡರ್ ಥರ ಅಷ್ಟು ಮಾಡ್ಕೊಂಡು, ಫೈನ್ ಪೌಡ್ರ್ ಅಂತೂ ಆಗಲ್ಲ, ಯಾಕೆಂದರೆ ಸಾಮಾನೆಲ್ಲ ಕಮ್ಮಿ ಇದೆ ಅಲ್ಲ ಇಂಗ್ರೀಡಿಯೆಂಟ್ಸು, ಹಾಗಾಗಿ ಒಂದು ಸ್ವಲ್ಪ ಆದರೂ ತರಿ ಇರುತ್ತೆ. It's okay, ಅದು ತುಂಬ ಚೆನ್ನಾಗಿ ಟೇಸ್ಟು ಕೂಡ ಇರುತ್ತೆ. ಫುಲ್ಲು ನುಣ್ಣಗೆ ರುಬ್ಬಿಟ್ರೂ ಬೇಗ ಟೇಸ್ಟ್ ಇದು ಅಷ್ಟು ಇದಿರಲ್ಲ, ತರಿ ತರಿ ರುಬ್ಬಿದ್ರೆ ಸ್ವಲ್ಪ ಅರೋಮ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ ಈ ಥರ ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ಈ ಗರಂ ಮಸಾಲ ಪೌಡ್ರು ಒಂದು ಏರ್ ಟೈಟ್ ಗ್ಲಾಸ್ ಕಂಟೈನರ್ಗೆ ಹಾಕ್ಕೊತಿದ್ದೀನಿ, ಚೆನ್ನಾಗಿರುತ್ತೆ, ಬಾಳಿಕೆ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಗಮ್ ಅಂತ ಇದೆ ಮಾತ್ರ ಸಿಕ್ಕಾಪಟ್ಟೆ ಮನೆಯೆಲ್ಲ ಅದು ಗರಂ ಮಸಾಲ ಪೌಡರು. ಈ ಥರ ಮನೇಲೇ ಮಾಡಿಕೊಂಡ್ರೆ ತುಂಬ ಹೆಲ್ತಿಯಾಗೂ ಇರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಮಾಡಿಕೊಂಡ್ರೆ ಖಾಲಿ ಆದಾಗ ಇನ್ನೂ ಫ್ರೆಶ್ಶಾಗಿ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ನಾನು ಈ ಸತಿ ಏನು ಪೌಡರೆಲ್ಲ ತರಿಸಿಲ್ಲ, ಬೇರೆ ಎಲ್ಲ ಪುಳಿಯೋಗರೆ ಪೌಡರ್ ಆಗಲಿ ಅದನ್ನೆಲ್ಲ ಮಾಡ್ಕೊಬೇಕು ಅಂತ ಇದ್ದೀನಿ. ನನ್ನ ಮಗ ಸ್ವಲ್ಪ ಫ್ರೀ ಕೊಟ್ಟರೆ ಅವೆಲ್ಲ ಮಾಡ್ಬೋದು, ನೋಡೋಣ ಹೇಗಾದರೂ ಮಾಡಿ ಎಫರ್ಟಾಗಿ ಸ್ವಲ್ಪ ಪುಳಿಯೋಗರೆ ಪೌಡ್ರ್ ಆಗಿರ್ಬೋದು, ಬಿಸಿಬೇಳೆಬಾತ್ ಪೌಡರು ಆ ಥರದ್ದು ಮಾಡ್ಕೊಬೇಕು ಅಂತ ಇದ್ದೀನಿ. ಈಗ ಬಿಸಿಬೇಳೆಬಾತು ವಾಂಗಿಬಾತ್ ಪೌಡ್ರ್ ಇದೆ, ಪುಳಿಯೋಗರೆ ಪ್ಯಾಕೆಟ್ ಈ ಸತಿ ತರಲೇ ಇಲ್ಲ, ಅದಕ್ಕೋಸ್ಕರ ಈ ಸತಿ ಪುಳಿಯೋಗರೆ ಪ್ಯಾಕೆಟ್ ತರೋದು ಬೇಡ, ಮನೇಲೇ ಮಾಡೋಣ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಮತ್ತು ಹೆಲ್ತಿಯಾಗಿರುತ್ತೆ. ನೋಡಿ ಇಷ್ಟು ಪೌಡ್ರ್ ಆಯಿತು, ಒಂದು ಅರ್ಧ ಬಾಕ್ಸಷ್ಟು ಪೌಡರ್ ಆಗಿದೆ. ಈಗ ನಾನು ಒಂದು ಸ್ಪೆಷಲ್ ತುಂಬ ವರ್ಷ ಆದಮೇಲೆ ಮಾಡ್ತಾಯಿದ್ದೀನಿ, ತುಂಬ ತಿನ್ನಬೇಕು ಅಂತ ಅನ್ನಿಸ್ಬಿಟ್ಟಿದೆ, ಕ್ರೇವಿಂಗ್ಸ್ ಥರ ಅಂತಲೇ ಅನ್ಬೋದು. ನಾನು ಸಮೋಸ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಪ್ಯಾನ್ ಇಟ್ಕೊಂಡು ಈಗ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ತುಂಬ ವರ್ಷ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೆ, ಆಗ್ತಾನೇ ಇರಲಿಲ್ಲ. ಸೊ ಈಗ ಕಾಲ ಕೂಡಿ ಬಂದಿದೆ, ಮನೇಲೇ ಮಾಡ್ಕೊಂಡು ತಿನ್ನೋದು. ಹೊರಗಡೆ ನಂಗೆ ತಿನ್ ಕಾಲೇಜ್ ಡೇಸಲ್ಲಿ ತಿಂತಾಯಿದ್ದೆ ಅಂತ ಅನ್ಬೋದು, ಬಟ್ ಈಗ ಹೊರ್ಗಡೆ ಏನು ಅಷ್ಟು ತಿಂದಿಲ್ಲ. ಸೊ ಮನೇಲೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಸೊ ಈಗ ಎಲ್ಲ ಥರ ಸ್ಪೈಸಸ್ ಹಾಕ್ಕೊತಿದ್ದೀನಿ, ಅರಿಶಿನ, ಉಪ್ಪು, ಗರಂ ಮಸಾಲ ಈಗ ಮಾಡಿದ್ದೀನಲ್ಲ ಆ ಗರಂ ಮಸಾಲ, ಧನಿಯಾ ಪೌಡರು ಮತ್ತು ರೆಡ್ ಚಿಲ್ಲಿ ಪೌಡರು, ಹಾಗೆ ಸ್ವಲ್ಪ ಜೀರಾ ಪೌಡರು, ಕಸೂರಿ ಮೇಥಿ, ಇಷ್ಟನ್ನು ಹಾಕ್ಕೊಂಡು ನಾನು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊತೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕು, ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಖಾರದ ಪುಡಿ ಎಲ್ಲ ಹಾಕಿರೋದ್ರಿಂದ ಬೇಗ ಸೀದೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಹಾಗೆ ಮ್ಯಾಶ್ ಮಾಡಿ ಇಟ್ಕೊಂಡಿರೋ ಬಾಯ್ಲ್ಡ್ ಪೊಟ್ಯಾಟೋಸ್ನ ಅದಕ್ಕೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಟೂ ಮಿನಿಟ್ಸ್ವರೆಗೂ ನಾನು ಅದು ಮಿಕ್ಸ್ ಆಗಬೇಕಲ್ಲ, ಹಾಗಾಗಿ ಅದನ್ನು ಮುಚ್ಚಿಟ್ಟು ಫ್ರೈ ಮಾಡ್ಕೊತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಥರ ಈಸಿಯಾಗಿ ಆಗುತ್ತೆ ಇದು ಸ್ಟಫಿಂಗ್ ಏನು ಅದು ಫಿಲ್ಲಿಂಗು ತುಂಬಾ ಟೇಸ್ಟಿಯಾಗುತ್ತೆ. ಟ್ರೈ ಮಾಡಿ ನೋಡಿ, ಈಸಿಯಾಗಿ ಆಗುತ್ತೆ, ಬೇಗ ಅಂತಲೇ ಹೇಳ್ಬೋದು. ಪೊಟ್ಯಾಟೊ ಇಷ್ಟಪಡೋರು, ಇಲ್ಲ ಅಂತ ಅಂದರೆ ವೆಜಿಟೇಬಲ್ಸಲ್ಲೂ ಸೇಮ್ ಮಸಾಲ ಹಾಕ್ಬಿಟ್ಟು ಮಾಡ್ಕೊಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ತುಂಬ ಏನೇನೋ ಬೇರೆ ಬೇರೆ ಥರ ಮಸಾಲ ಏನೇನೋ ಮಾಡಿಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಈರುಳ್ಳಿ ಅವೆಲ್ಲ ಬಟಾಣಿ ಅವೆಲ್ಲ ಇಲ್ದಲೂ ಕೂಡ ಸಿಂಪಲಾಗಿ ಇದನ್ನು ಮಾಡ್ಬೋದು. ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸಮೋಸ ಮಾಡ್ಕೊಳ್ಳೋದಕ್ಕೆ ಶೀಟ್ಸ್ ಬೇಕಾಗುತ್ತೆ. ಸಮೋಸ ಶೀಟ್ಸ್ ಅಂತಲೇ ಸಿಗುತ್ತೆ. ನಾನು ರೆಡಿಮೇಡ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದೇ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಮಾಡಿ ಅದು ಮಾಡೋ ಅಷ್ಟೊತ್ತಿಗೆ ತುಂಬ ಟೈಮ್ ಹಿಡಿಯುತ್ತೆ. ನನ್ನ ಮಗನ ಇಟ್ಕೊಂಡು ಅದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟೆ ನಾನು ಇದನ್ನು ತೊಗೊಂಡಿದ್ದೀನಿ. ಇವಾಗ ನೋಡಿ ನಾನು ಎಷ್ಟು ಈಸಿಯಾಗಿ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ಗೊತ್ತಿರುತ್ತೆ ಎಲ್ರಿಗೂ, ಮೇ ಬಿ ಗೊತ್ತಿಲ್ಲ, ಹೊಸದಾಗಿ ಸಮೋಸ ಶೀಟ್ಸಲ್ಲಿ ಹೀಗೆ ಮಾಡ್ಬೋದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಈ ಥರ ಹಿಂಗೆ ನಾನು ಯಾವ ಶೇಪಲ್ಲಿ ಹಿಂಗೆ ಮಡ್ಚ್ಕೊತಾ ಇದ್ದೀನೋ ಅದೇ ಥರ ಮಾಡಿಕೊಂಡ್ರೆ ಫೀಲಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ, ಒಂಚೂರೂ ಕಿತ್ತೋಗೋದಿಲ್ಲ. ಇದಕ್ಕೆ ಮೈದಾ ಪೇಸ್ಟ್ ಮಾಡ್ಕೊಬೇಕಾಗತ್ತೆ, ಸ್ಲರಿ ಸ್ವಲ್ಪ ಅದಕ್ಕೆ ಗಮ್ ಥರ ಅಂಟಿಸೋದಕ್ಕೆ ಬೈಂಡಿಂಗಿಗೋಸ್ಕರ. ಸೊ ಈ ಥರ ಕೋನ್ ಶೇಪ್ ಮಾಡಿಕೊಂಡು ಸ್ವಲ್ಪ ಆಲೂಗೆಡ್ಡೆ ಪಲ್ಯನ ಅದಕ್ಕೆ ಫಿಲ್ಲಿಂಗ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿನೂ ಮಾಡ್ಕೊಬೋದು ಬೇಕಾದರೆ, ನಾನು ಸ್ವಲ್ಪ ಮೀಡಿಯಮ್ ಇದರಲ್ಲೇ ಮಾಡ್ಕೊತಾ ಇದ್ದೀನಿ, ಒಂದೇ ಆಚೆ ಕಿತ್ತೋಗಬಾರ್ದು ಅಂತ ಅಂದ್ಬಿಟ್ಟು. ಸೊ ಈ ಥರ ಫಿಲ್ಲಿಂಗ್ ಮಾಡಿಕೊಂಡು ಕ್ಲೋಸ್ ಮಾಡಿ ಅದು ನೀಟಾಗಿ ಅದು ಆಲೂಗೆಡ್ಡೆ ಪಲ್ಯ ಏನಿರುತ್ತೆ ಅದನ್ನು ನೀಟಾಗಿ ಒಳಗಡೆ ಹಿಂಗೆ ಸ್ವಲ್ಪ ಹಿಂದಕ್ಕೆ ನೂಕಿ ಒಂದೇ ಲೈನಿಗೆ ಫಾರ್ಮ್ ಆಗೋ ಥರ ಮಾಡಿಕೊಂಡು, ಅದಾದಮೇಲೆ ಇದನ್ನು ಸ್ವಲ್ಪ ಹಿಂಗೆ ಈ ಥರ ಉಲ್ಟಾ ಟಿಲ್ಟ್ ಮಾಡಿಕೊಂಡು ಮಡ್ಚ್ಕೊಂಡು, ಇದಾದಮೇಲೆ ಮೈದಾದು ಏನು ನಾನು ಪೇಸ್ಟ್ ಮಾಡ್ಕೊಂಡಿರ್ತೀನಿ ಗಮ್ಮು, ಅದನ್ನು ಹಾಕ್ಕೊಂಡು ನೋಡಿ ಈ ಥರ ಸೈಡಲ್ಲಿ ಹಿಂಗೆ ಕ್ಲೋಸ್ ಮಾಡಿಕೊಂಡು ಮಿಕ್ಕಿದ್ದನ್ನು ಈ ಥರ ಹೀಗೆ ಮಡ್ಚ್ಕೊಳ್ಬೇಕು. ಸೊ ಒಂದು ಎರಡು ಸತಿ ಮಾಡಿದ್ರೆ, ಒಂದು ಎರಡು ಮೂರು ಸತಿ ಮಾಡಿದ್ರೆ ಈ ಥರ ಶೀಟ್ಸಲ್ಲಿ ನಮಗೆ ಆರಾಮಾಗಿ ಫಿಲ್ಲಿಂಗ್ ಮಾಡ್ಕೊಂಬಿಡ್ಬೋದು. ಅಷ್ಟೇ ಈಸಿ ಇರುತ್ತೆ, ಬೇಗನೂ ಆಗುತ್ತೆ, ಕ್ವಿಕ್ಕಾಗೂ ಆಗುತ್ತೆ, ಸಮೋಸ ತಿಂದ್ವಿ ಅನ್ನೋಂಗೂ ಆಗುತ್ತೆ, ಜಾಸ್ತಿ ಟೈಮು ಕೂಡ ಹಿಡ್ಸೋದಿಲ್ಲ ಅಂತಲೇ ಹೇಳ್ಬೋದು. ಈ ಥರ ಎಲ್ಲ ಮಾಡಿಕೊಂಡು ಒಂದು ತಟ್ಟೆಗೆ ಇಟ್ಕೊಂಡ್ರು ಒಂದು ಹೊತ್ತಿಗೆ ಒಂದೇ ಸತಿ ಕರಿಯೋದಕ್ಕೆ ತುಂಬ ಈಸಿ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ಈ ಹಾಗೆ ಮಾಡ್ತಾ ಮಾಡ್ತಾನೆ ಎಣ್ಣೆನ ನಾನು ಬಿಸಿಯಾಗಿ ಇಟ್ಟಿದ್ದೆ. ಸೊ ಹಾಗಾಗಿ ಒಂದೊಂದೇ ಒಂದೊಂದೇ ಫಸ್ಟ್ ಒಂದನ್ನು ಬಿಡ್ತೀನಿ, ಅದು ನೀಟಾಗೆಲ್ಲ ಆಯಿತು ಅಂದರೆ ನೆಕ್ಸ್ಟು ಒಂದು ಎರಡು ಮೂರು ಆ ಥರ ಜಾಗ ಅಡ್ಜಸ್ಟ್ ಆದಂಗೆ ನಾವು ಮಾಡ್ಕೊಬೋದು. ಫಸ್ಟ್ ಇವಾಗ ಒಂದನ್ನು ಹಾಕ್ಕೊಂಡಿದ್ದೀನಿ. ನಾನು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಎಣ್ಣೆ ಚೆನ್ನಾಗಿ ಕಾದಿರೋದ್ರಿಂದ. ಮೀಡಿಯಮಲ್ಲಿ ಇಟ್ಬಿಟ್ರೆ ಬೇಗ ಬ್ರೌನ್ ಬೇಗ ಬಂದುಬಿಡುತ್ತೆ ಅಂದ್ಬಿಟ್ಟು ಲೋ ಫ್ಲೇಮಲ್ಲೇ ಇಟ್ಟು ನಿಧಾನಕ್ಕೆ ಹಿಂದೆ ಮುಂದೆ ಎಲ್ಲ ತಿರ್ಗಿಸ್ಕೊತಾ ಇದ್ದೀನಿ.
ನೋಡಿ, ಎಷ್ಟು ಬ್ರೌನ್ ಕಲರ್ ಬರಬೇಕು, ಗೋಲ್ಡನ್ ಬ್ರೌನು. ಇದು ಬಂದಾಗ ನಾವು ಎತ್ಬಿಡಬೇಕು, ಇಲ್ಲ ಇನ್ನೂ ಬಿಟ್ಟರೆ ಸ್ವಲ್ಪ ಸೀದೋಗ್ಬಿಡುತ್ತೆ. ರೆಡಿಮೇಡ್ ಸಮೋಸ ಶೀಟಲ್ಲಿ ಯೂಸ್ ಮಾಡಿಕೊಂಡು ಇವತ್ತು ನಾನು ಸಮೋಸ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಗ್ರೀನ್ ಚಟ್ನಿ ಮಾಡೋಕ್ಕಾಗಲಿಲ್ಲ, ಸೊ ಟೊಮೊಟೊ ಕೆಚಪ್ ಇತ್ತು, ಮ್ಯಾಗಿದು ಸಾಸು, ಸ್ವೀಟ್ ಆ್ಯಂಡ್ ಸೊ ಖಾರದು, ಹಾಗಾಗಿ ಅದರಲ್ಲೇ ತಿಂತಾಯಿದ್ದೀನಿ. ಸಕ್ಕತ್ತಾಗಿತ್ತು ಮಾತ್ರ. ಏನಂತೀವಿ ನಾವು ಅಂಗಡೀಲಿ ತರ್ತೀವಲ್ಲ ಅದರಷ್ಟೇ ಇತ್ತು ಟೇಸ್ಟು, ಒಂಚೂರು ಡಿಫ್ರೆನ್ಸ್ ಇಲ್ಲ, ಅಂಗಡಿಯಿಂದ ತಂದಿದ್ದ ಅನ್ಬೋದು. ಬಟ್ ಸೈಜ್ ಮಾತ್ರ ಚಿಕ್ಕದಾಗಿತ್ತು ಹೊರತು ಸಕ್ಕತ್ತಾಗಿತ್ತು.
ಸಮೋಸ ಅಂತೂ ಸಕ್ಕತ್ತಾಗಿತ್ತು ಟೇಸ್ಟು. ಅದಕ್ಕೆ ಗ್ರೀನ್ ಚಟ್ನಿ ಮಾಡೋಣ ಅಂದ್ಕೊಂಡೆ, ಬಟ್ ಟೈಮ್ ಆಗೋಗಿತ್ತು. ತಿರ್ಗಿ ನನ್ನ ಮಗಂಗೆ ಸರಿಯೆಲ್ಲ ತಿನ್ನಿಸ್ಬೇಕಾಯ್ತು, ಇನ್ನೂ ಲೇಟ್ ಆಗುತ್ತೆ. ಮತ್ತು ನನ್ನ ಮಗನೂ ಅದು ನೋಡಿದ್ರೆ ಬೇಕು ಅಂತ ಹಠ ಮಾಡ್ತಾನೆ ಅಂತ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಅದು ಮಾಡಲಿಲ್ಲ. ಸಾಸ್ ಇತ್ತು, ಟೊಮೆಟೊ ಕೆಚಪ್ ಇತ್ತು, ಸೊ ಅದ್ರಲ್ಲಿ ತಿಂದೆ, ಯಮ್ಮಿ ಆಗಿತ್ತು, ಸಕ್ಕತ್ತಾಗಿತ್ತು ಅಂತಲೇ ಹೇಳ್ಬೋದು. ಇನ್ನೊಂದು ಸ್ವಲ್ಪ ಉಳಿದಿದೆ ಅಷ್ಟೇ. ನಮ್ಮ ಮನೆಯವ್ರಿಗೆ ಮತ್ತು ಖುಷ್ಬು ಬರ್ತಾರೆ, ಅವ್ರಿಗೆ ಕೊಟ್ಬಿಟ್ಟು ಹೇಗಿತ್ತು ಅಂತ ಅಂದ್ಬಿಟ್ಟು ಕೇಳಬೇಕು.
ಸೊ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನೀವು ಟ್ರೈ ಮಾಡಿ, ಈಸಿಯಾಗಿರುತ್ತೆ ಸಮೋಸ. ಸಮೋಸ ಶೀಟ್ಸ್ ಮನೇಲೂ ಕೂಡ ಮಾಡ್ಕೊಬೋದು, ತುಂಬ ಅದು ಈಸಿನೇ ಅಂತಲೇ ಹೇಳ್ಬೋದು. ಸೊ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ, ನೀವು ಟ್ರೈ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಇಷ್ಟ ಆಯಿತು ಅಂದರೆ ಹಾರ್ಟ್ ಕಮೆಂಟ್ ಹಾಕಿ, ಓಕೆನಾ? So see on next vlog. Thanks for watching. ಧನ್ಯವಾದಗಳು ಸ್ನೇಹಿತರೆ.